ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಮಾಮೂಲಿಯಾಗಿ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ಬಾಗಿಲಿಗೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಶನಿವಾರ ಆಗಿದೆ. ನಾನು ಭಾನುವಾರ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕೆ ಅಂತ ಮುಂದೆ ಇದೇ ವ್ಲಾಗಲ್ಲೇ ಗೊತ್ತಾಗೋಗ್ಬಿಡುತ್ತೆ ನಿಮಗೆ ಯಾಕೆ ನಾನು ವಿಡಿಯೋ ಮಾಡಲಿಲ್ಲ ಅಂದ್ಬಿಟ್ಟು. ಹಾಗೆ ಇವತ್ತೊಂದು ದೊಡ್ಡ ಆಪತ್ತಿಂದ ನಾವು ಬಚಾವಾಗಿದ್ದೀವಿ, ಜಸ್ಟ್ ಮಿಸ್ ಅಷ್ಟೇ, ಇಲ್ಲಾಂದರೆ ಏನೋ ಆಗಬೇಕಾಗಿತ್ತು ಇವತ್ತು, ಆ ಥರ ಆಗೋಯ್ತು. ಅದು ಏನು ಯಾವ ಥರ ಅಂದ್ಬಿಟ್ಟು ನೀವು ಸ್ಟಾರ್ಟಿಂಗ್ ಒಂದು ಕ್ಲಿಪ್ಪಿಂಗ್ ನೋಡಿರ್ತೀರ, ಬಟ್ ಅದು ಏನಾಯಿತು ಯಾವ ಥರ ಆಯಿತು ಅಂದ್ಬಿಟ್ಟು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ರಂಗೋಲಿನ ನೋಡ್ಕೊಂಡು ಬನ್ನಿ.
ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ತಿಂಡಿಗೆ ಅಂದ್ಬಿಟ್ಟು ದೋಸೆ ಮಾಡೋಣ ಅಂತ ಬಂದೆ. ದೋಸೆಗೆ ಸ್ವಲ್ಪ ಚಿಕನ್ ಗ್ರೇವಿ ಇತ್ತು. ಅಂದರೆ ನಾನು ಶನಿವಾರದೊತ್ತೆಲ್ಲ ತಿನ್ನಲ್ಲ, ಇನ್ನು ಮಕ್ಕಳು ಹಸ್ಬೆಂಡೆಲ್ಲ ತಿಂತಾರೆ. ಸರಿ ಅವ್ರಿಗೆ ಅಂದ್ಬಿಟ್ಟು, ಅಂದರೆ ಚಿಕನ್ ಗ್ರೇವಿ ಅಂದರೆ ಹಿಂದಿನ ವ್ಲಾಗಲ್ಲೇ ತೋರಿಸಿದೆ ನಾನು, ಬಟರ್ ಚಿಕನ್ ಮಾಡಿದ್ನಲ್ಲ ರೋಟಿಗೆ, ಅದೇ ಇತ್ತು. ಸರಿ ಅದನ್ನೇ ದೋಸೆಗೆ ಕೊಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಪ್ಪಷ್ಟು ಹೆಸರು ಬೇಳೆನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಕೂಗಕ್ಕೆ ಇಟ್ಕೊಳ್ತೀನಿ. ಒಂದು 4ರಿಂದ 5 ವಿಷಲ್ ಕೂಗಿದ್ರೆ ಆಯಿತು. 2 ವಿಷಲ್ಗೂ ಬೆಂದೋಗುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೆಂದರೆ ಚೆನ್ನಾಗಿರುತ್ತೆ ಅಂತ ಒಂದು 4 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಳ್ತೀನಿ. ಇನ್ನೊಂದೇನಪ್ಪ ಅಂದರೆ ನನಗೆ ನಾನ್ ವೆಜ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೇ ದೋಸೆಗೆ ಹೆಸರುಬೇಳೆ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟೂ ಎಲ್ಲ ಚೆನ್ನಾಗಿ ತೊಳೆದು ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ ನಂತರ ನಾರ್ಮಲಾಗಿ ತುಂಬ ಜನಕ್ಕೆ ಈ ರೆಸಿಪಿ ಗೊತ್ತಿರುತ್ತೆ. ಇಲ್ಲ ಅಂದರೆ ಬ್ಯಾಚುಲರ್ಸ್ಗಾಗಲಿ ಇಲ್ಲ ನ್ಯೂ ಮ್ಯಾರಿಡ್ ಕಪಲ್ಸ್ಗಾಗಲಿ ಏನಾನ ರೆಸಿಪೀಸ್ ಬೇಕು ಅಂತ ಸರ್ಚ್ ಮಾಡ್ತಾ ಇರ್ತೀರಾ, ಇಲ್ಲ ತುಂಬ ಈಸಿಯಾಗಿ ಏನಾನ ಮಾಡಬೇಕು ಅನ್ನೋರು ಈ ರೆಸಿಪಿ ಖಂಡಿತವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ, ತುಂಬ ಈಸಿಯಾಗೂ ಕೂಡ ಇರುತ್ತೆ. ಈಗ ನಾನು ಈ ಕಡೆ ಬೇಳೆ ಎಲ್ಲ ಬೆಂದಾದ ನಂತರ ಇದನ್ನೇ ಸ್ಮ್ಯಾಶ್ ಮಾಡೋಕ್ಕೋಗಲ್ಲ, ಸೌಟಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಆನಂತರ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬಾಣಲಿ ಅಥವಾ ಒಂದು ಪಾತ್ರೆ ಯಾವುದ್ರಲ್ಲಿ ಸಾಂಬಾರು ಮಾಡ್ತೀವೋ ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದೆಲ್ಲ ಸಿಡಿದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸಾಂಬಾರಲ್ಲಿ ಟೇಸ್ಟಿಯಾಗಿರುತ್ತೆ, ಆದಷ್ಟು ಬೆಳ್ಳುಳ್ಳಿ ಯೂಸ್ ಮಾಡಿ, ತುಂಬ ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ಕೊಂಡು, ಕೆಲವರಿಗೆ ಖಾರ ಹಸಿಮೆಣ್ಸಿನ್ಕಾಯಿ ಇಷ್ಟ ಆಗಲ್ಲ ಅಂದರೆ ಖಾರದ ಪುಡಿನೂ ಹಾಕ್ಕೊಳ್ಬೋದು. ನಾನು ಎರಡೂ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಅಚ್ಚ ಖಾರದ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿನೂ ಎರಡು ಬ್ಯಾಲೆನ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಟೊಮೆಟೊ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಬೇಗ ಚೆನ್ನಾಗಿ ಬೇಯುತ್ತೆ ಟೊಮೆಟೊ ಅನ್ನೋದಕ್ಕೋಸ್ಕರ. ಹಾಗೆಯೇ ಖಾರಕ್ಕೆ 1 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ನಿಮಗೆ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಬರೀ ಖಾರದ ಪುಡಿಯಲ್ಲೇ ಮಾಡ್ಕೊಳ್ಬೋದು, ಇಲ್ಲ ಖಾರದ ಪುಡಿ ಬೇಡ ಅಂದರೆ ಬರೀ ಹಸಿಮೆಣ್ಸಿನ್ಕಾಯಲ್ಲೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಈಗ ಇದೆಲ್ಲ ಚೆನ್ನಾಗಿ ಗೊಜ್ಜು ರೀತಿ ಆದ ನಂತರ ಈಗ ಬೇಳೆ ಎಲ್ಲ ಬೆಂದಿದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಸಾರು ಆದಷ್ಟು ಸ್ವಲ್ಪ ತೆಳುವಾಗಿರಬೇಕು, ತುಂಬ ಗಟ್ಟಿ ಆದರೆ ಅದು ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗೋಗ್ಬಿಡುತ್ತೆ. ಆದಷ್ಟು ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಳ್ಬೇಕಾಗತ್ತೆ. ಈಗ ನೀರಿನದೆಲ್ಲ ನೋಡಿಕೊಂಡು ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿ, ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಇದು ಕುದಿಸ್ಕೊಳ್ಬೇಕಾಗುತ್ತೆ. ಇದು ಕುದಿಸ್ಕೊಳ್ಳೋಷ್ಟರಲ್ಲಿ ನಾನು ಈ ಕಡೆ ದೋಸೆಗಳು ಹಾಕ್ಕೊಳ್ತೀನಿ. ಅಷ್ಟರಲ್ಲಿ ಮಕ್ಕಳಿಗೂ ತಿಂಡಿ ಕೊಡೋದಕ್ಕೆ ಟೈಮ್ ಆಯಿತು ಅಂದ್ಬಿಟ್ಟು.
ಈ ಕಡೆ ಸಾಂಬಾರು ಕೂಡ ಚೆನ್ನಾಗಿ ಕುದ್ದಿದ್ದಾಯಿತು. ಆನಂತರ ತಿಂಡಿ ಎಲ್ಲರಿಗೂ ಕೊಟ್ಟಿದ್ದಾಯಿತು. ಹಾಗೆ ಆಂಟಿ ಕೂಡ ಬಂದರು, ಅವ್ರಿಗೂ ತಿಂಡಿ ಕೊಟ್ಟಿದ್ದ ನಂತರ ನಾನು ಕೂಡ ಸ್ವಲ್ಪ ಟೀ ಮಾಡಿಕೊಟ್ಟೆ ಅವ್ರಿಗೆಲ್ಲರಿಗೂ. ಎಲ್ಲ ಟೀ ಎಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಕೇಳ್ತಾಯಿದ್ರು, ಯಾಕಂದರೆ ಫಸ್ಟ್ ಪೇಮೆಂಟ್ ಯೂಟ್ಯೂಬಿಂದ ಬಂದಿದೆಲ್ಲ, ಏನಾನ ಕೊಡಿಸು ಕೊಡಿಸು ಅಂತ. ಅದರಲ್ಲೂ ಮಗ ಅಂತೂ ಫಸ್ಟೇ ಹೇಳ್ಬಿಟ್ಟಿದ್ದ, ನನಗೆ ಪೋಲಾರ್ ಬೇರಲ್ಲೇ ನನಗೆ ಐಸ್ ಕ್ರೀಮ್ ಕೊಡಿಸ್ಬೇಕು, DBC ಕೊಡಿಸ್ಬೇಕು ಅಂದ್ಬಿಟ್ಟು. ಸರಿ, ಅವತ್ತಿಂದ ಕೇಳ್ತಾನೆ ಇದ್ರಲ್ಲ ಇಬ್ಬರೂ ಅಂದ್ಬಿಟ್ಟು ಇವತ್ತು ಆರ್ಡ್ರ್ ಮಾಡಿ ಕೊಡಿಸ್ದೆ. ಅದಂತೂ ಅದೇನು ಇಷ್ಟನೋ ಗೊತ್ತಿಲ್ಲ, ಅದು ಈ ಬಾಕ್ಸ್ ತುಂಬ ಇರುತ್ತೆ, ಬಟ್ ಅದಕ್ಕೆ 250 300 ಕೊಡಬೇಕು ಅಂದರೆ ನನಗೂ ಬೇಜಾರಾಗುತ್ತೆ. ಬಟ್ ಅವ್ರ ಖುಷಿ ಮುಂದೆ ಈ 200 300 ಲೆಕ್ಕಕ್ಕಿಲ್ಲ ಅನಿಸುತ್ತೆ. ಈಗ ಅವ್ರಿಗೆ ಇಷ್ಟ ಅಂದ್ಬಿಟ್ಟು ಇದನ್ನು ಕೂಡ ಆರ್ಡ್ರು ಮಾಡಿ ಕೊಡಿಸಿದ್ದಾಯಿತು. ಇದನ್ನೆಲ್ಲ ಕೊಡಿಸೋ ಅಷ್ಟರಲ್ಲಿ ಸಂಜೆ ಆಗ್ತಾ ಬಂತು. ಆನಂತರ ಸಂಜೆ ಮೇಲೆ ಏನನ್ನ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಇವರು ಇದೆಲ್ಲ ತಿಂದ್ರಲ್ಲ, ಸರಿ ಇನ್ನೇನು ಸ್ನ್ಯಾಕ್ಸ್ ಮಾಡೋದು ಅಂತ ಅಂದ್ಕೊಳ್ಳುವಾಗ ಯೋಚನೆ ಆಯಿತು. ಹಿಂದಿನ ದಿನ ಉದ್ದಿನ ಬೇಳೆ ರುಬ್ಬಿಟ್ಟಿದ್ದೆ, ಸರಿ ವಡೆ ಮಾಡೋಣ ಅಂದರೆ ಈಗ ಇಷ್ಟೊತ್ತಲ್ಲಿ ಇವ್ರು ತಿನ್ನಲ್ಲ, ಇದನ್ನೆಲ್ಲ ತಿಂದಮೇಲೆ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ತಾರೆ ಅಂದ್ಬಿಟ್ಟು ಸರಿ ಮೊಸರೊಡೆ ಮಾಡೋಣ, ತುಂಬ ದಿನವೇ ಆಯಿತು. ಅದರಲ್ಲೂ ನನಗೆ ತುಂಬ ಇಷ್ಟವಾಗಿರೋದು ಮೊಸರೊಡೆ, ಅದನ್ನೇ ಮಾಡೋಣ ಅಂತ ಅಡುಗೆ ಮಾಡೋದಕ್ಕೆ ಬಂದೆ. ಇನ್ನೇನು ಮಧ್ಯ ನೈಟ್ ಡಿನ್ನರ್ಗೆಲ್ಲ ರೆಡಿ ಇತ್ತು. ಮೊಸರೊಡೆ ಆದರೆ ಅದನ್ನು ಹಾಗೆ ಫ್ರಿಡ್ಜಲ್ಲಿ ಇಟ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಡೇ ತಿನ್ನೋಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಸ್ವಲ್ಪ ಕಾಫಿ ಎಲ್ಲ ಮಾಡಿಬಿಡೋಣ ಅಂದ್ಬಿಟ್ಟು ನಾನು, ಅಂದರೆ ಐಸ್ ಕ್ರೀಮೆಲ್ಲ ಇತ್ತಲ್ಲ ಅವ್ರಿಗೆ, ನಾನು ಸ್ವಲ್ಪ ಕಾಫಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹಾಲಿಟ್ಟೆ. ವಡೆ ಮಾಡಿದ್ಮೇಲೆ ಕಾಫಿ ಮಾಡೋಣ ಅಂತ. ಆಮೇಲೆ ಕಾಫಿನೂ ಮಾಡಲಿಲ್ಲ ನಾನು, ಏನೂ ಮಾಡಲಿಲ್ಲ. ಯಾಕೆ ಅಂತ ಮುಂದೆ ಹೇಳ್ತೀನಿ ನೋಡಿ. ಈಗ ಫ್ರಿಡ್ಜಲ್ಲಿ ಇಟ್ಟಿರೋ ಉದ್ದಿನ ಹಿಟ್ಟೆಲ್ಲ ತೆಗೆದು ಸ್ವಲ್ಪ ತಣ್ಣಗಾಗಿತ್ತಲ್ಲ, ಫುಲ್ ಕೋಲ್ಡಲ್ಲಿರುತ್ತಲ್ಲ, ಸ್ವಲ್ಪ ಕೋಲ್ಡ್ ಹೋಗಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಈಚೆ ಇಟ್ಟಿದ್ದೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದು ಯಾವ ಥರ ಮಿಕ್ಸ್ ಮಾಡಬೇಕು ಅಂದರೆ, ಅದು ಟೈಟಲ್ಲಿರುತ್ತೆ ಹಿಟ್ಟೆಲ್ಲ, ಸ್ವಲ್ಪ ಲೂಸ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ನಾನು ಮೊಸರನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಲೀಟ್ರ್ ಮೊಸರು ಪ್ಯಾಕೆಟ್ ಇತ್ತಲ್ಲ, ಅದರಲ್ಲೇ ನಾನು ಅಷ್ಟರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಮೊಸರನ್ನ. ಆನಂತರ ಪೂರ್ತಿ ಮೊಸರು ಇನ್ನೊಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ.
ಅದಾದಮೇಲೆ ಈ ಗಟ್ಟಿ ಮೊಸರು ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ತೊಗೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಇಡಬೇಕಾಗತ್ತೆ. ಈ ಕಡೆ ನಾನು ಸ್ವಲ್ಪ ಒಂದೆರಡರಿಂದ 3 ಸ್ಪೂನ್ ಮೊಸರಿಗೆ ನೀರು ಹಾಕ್ಬಿಟ್ಟು ಮಜ್ಜಿಗೆ ಮಾಡಿಟ್ಕೊಂಡಿದ್ದೀನಿ. ಆನಂತರ ಈ ಗಟ್ಟಿ ಮೊಸರಿಗೆ ಉಪ್ಪೆಲ್ಲ ಹಾಕಿದ್ವಲ್ಲ, ಚೆನ್ನಾಗಿ ಬೀಟ್ ಮಾಡಬೇಕು. ಫುಲ್ಲು ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಮೊಸರು ಮಜ್ಜಿಗೆ ಎರಡೂ ರೆಡಿಯಾಗಿದೆ. ಈ ಕಡೆ ನಾನು ವಡೆಗಳ್ನ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಉದ್ದಿನ ವಡೆಗೆ ಈರುಳ್ಳಿ ಮತ್ತು ಕೆಲವೊಬ್ಬರು ಕಾಯಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ. ಈ ಮೊಸರು ವಡೆಗೆ ಏನೂ ಹಾಕ್ಬಾರ್ದು. ಬರೀ ಉದ್ದಿನಬೇಳೆ ರುಬ್ಕೊಂಡಿದ ನಂತರ ಅದಕ್ಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಬೇಕಷ್ಟೇ. ಯಾವುದೇ ಥರ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕ್ಬಾರ್ದು. ಇವಾಗ ಸ್ವಲ್ಪ ದಪ್ಪ ದಪ್ಪ ಸೈಜಲ್ಲೇ ನಾನು ವಡೆಗಳ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಹಾಕ್ಕೊಂಡಿದ ನಂತರ ಅದು ಏನಾಯಿತು ಅಂತ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಲೈಫಲ್ಲಿ ಕೇಳಿರೋದು. ವಿಡಿಯೋ ಇರೋದಕ್ಕೆ ಎಲ್ಲರೂ ನಂಬಿದ್ದಾರೆ, ಇಲ್ಲಾಂದರೆ ನಿಜವಾಗ್ಲೂ ನಂಬ್ತಾ ಇರಲಿಲ್ಲ. ಬೇಯ್ತಾ ಇರೋ ವಡೆನ ಉಲ್ಟಾ ಮಾಡೋದಕ್ಕೆ ಹೋದೆ ಅಷ್ಟೇ, ಅಷ್ಟರಲ್ಲಿ ಫುಲ್ಲು ಬ್ಲಾಸ್ಟ್ ಆಗೋಯ್ತು. ಅದು ಯಾವ ಥರ ಆಯಿತು ಅಂದರೆ ನೀವೇ ನೋಡ್ಕೊಂಡು ಬನ್ನಿ. ಇವತ್ತು ಒಂದು ದೇವರು ಅದ್ಭುತವಾಗಿ ಕಾಪಾಡ್ದ ಅಂತ ಹೇಳ್ಬೋದು. ಯಾಕಂದರೆ ಜಸ್ಟ್ ಮಿಸ್ಸು, ಇಲ್ಲಾಂದರೆ ಮುಖ ಕಣ್ಣು ಎಲ್ಲನೂ ಹೊರ್ಟೋಗ್ಬಿಡೋದು. ನನ್ನ ಮುಖ ಎಲ್ಲ ಈ ಕುದಿಯೋ ಎಣ್ಣೆ ಸಿಡ್ದಿದ್ರೆ ಏನಾಗ್ಬೋದು ಅಂತ ಒಂದ್ಸಲ ಯೋಚನೆ ಮಾಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ದೊಡ್ಡ ಆಪತ್ತಿಂದ ಬಚಾವಾದ್ವಿ. ಇಲ್ಲೇ ಜಸ್ಟು ಬೋಂಡ ಮಾಡ್ತಾ ಇದ್ದೀನಿ, ಅದು ವಿಡಿಯೋ ನಿಮ್ಮ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಲ್ವಾ, ನೋಡಿ ಹೆಂಗಾಗೋಯ್ತು ಅಂದರೆ ಒಂದೇ ಒಂದು ಸೆಕೆಂಡಲ್ಲಿ ಉದ್ದಿನ ವಡೆ ಬ್ಲಾಸ್ಟ್ ಆಗೋಯ್ತು. ಇದೇ ಫಸ್ಟ್ ನಮಗೂ ಗೊತ್ತಾಗಿದ್ದು ಉದ್ದಿನ ವಡೆ ಬ್ಲಾಸ್ಟ್ ಆಗುತ್ತೆ ಅಂತ. ನಾನು ಮೊಟ್ಟೆ ಬೋಂಡ ಎಲ್ಲ ನೋಡಿದ್ದೆ ಬ್ಲಾಸ್ಟ್ ಆಗೋದು, ಅದು ಫುಲ್ ಉಂಡೆ ಉಂಡೆನೇ ಬೋಂಡ ಥರ ಹಾಕಿದ್ರೆ ಎಲ್ಲ ಅದು ಒಡೆಯೋದು ಚಾನ್ಸಸ್ ಇರುತ್ತೆ ಅಂತ ಗೊತ್ತಿತ್ತು. ಬಟ್ ಉದ್ದಿನ ವಡೆಯಲ್ಲಿ ಪ್ಲೈನಾಗಿ ಹಾಕಿದ್ದೆ, ಏನೂ ಹಾಕಿರಲಿಲ್ಲ. ಬಟ್ ಅದೇನು ಅಂತ ಗೊತ್ತಿಲ್ಲ, ಫುಲ್ಲು ಬ್ಲಾಸ್ಟಾಗಿ ಸಿಡಿದು ನನಗೆ, ನನ್ನ ಮಗಳಿಗೆ, ಅವಳಿಗೆ ಸ್ವಲ್ಪ ಮುಖಕ್ಕೆಲ್ಲ ಹೆಗ್ರಿದೆ, ಕತ್ತಿಗೆಲ್ಲ ಕೈಗೆ ಎಲ್ಲ ಎಗರಿದೆ. ಬಟ್ ನನಗೂ ಎಗರಿದೆ ಮುಖಕ್ಕೆ ಎಲ್ಲ. ಅದು ಎಗ್ರಿದೆಯಲ್ಲ, ಚಿಮ್ಮಿರೋ ಥರ ಇದೆಯಲ್ಲ, ಅದು ಗೊತ್ತಾಗ್ತಾ ಇಲ್ಲ ಅಷ್ಟೇ. ಎಷ್ಟು ಎಲ್ಲ ಆಗಿದೆ ಅಂದರೆ ಬನ್ನಿ ತೋರಿಸ್. ಎಲ್ಲರೂ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ ಅಡುಗೆಗಳು. ಫುಲ್ಲು ಎಣ್ಣೆ ಎಲ್ಲ ಇಲ್ಲಿ ಆಗೋಗ್ಬಿಟ್ಟು, ಫುಲ್ ಹಾಕಿದ್ನ ಎಣ್ಣೆ ಪೂರ್ತಿಯಾಗಿ ಹಿಂಗೆ ಆಗೋಗ್ಬಿಟ್ಟಿದೆ. ಆದಷ್ಟು ಅಡುಗೆ ಮಾಡಬೇಕಾದ್ರೆ ಎಲ್ಲರೂ ಹುಷಾರಾಗೆ ಮಾಡಿ. ಹೆಂಗಾಯಿತು ಅಂದರೆ ಎಲ್ಲರಿಗೂ ಒಂದು ಸೆಕೆಂಡ್ ಭಯನೇ ಆಗೋಯ್ತು. ಅಪ್ಪಿತಪ್ಪಿ ಕಣ್ಣು ಗಿಣ್ಗೆ ಎಗರಿದ್ರೆ ಅನ್ನೋದೊಂದು ಸ್ವಲ್ಪ ಭಯ ಆಯಿತು. ಸದ್ಯಕ್ಕೆ ಯಾವುದೇ ಥರ ಯಾವ ತೊಂದರೆ ಆಗಿಲ್ಲ ಇಬ್ರಿಗೂ. ಪಾಪ ಅವಳು ಸುಮ್ಮನೆ ಕೂತಿದ್ಲು. ಅವಳು ಕೂತಿರೋಳನ್ನ ನಾನು ಏನೋ ಮಾತಾಡ್ತಾ ಇದ್ದಂಗೆ ಬಂದಳು ಹತ್ರ. ಇಲ್ಲ ಅಂದಿದ್ರೆ ಪಾಪ ಅವಳಿಗೆ ಸಿಡಿತಾನೆ ಇರಲಿಲ್ಲ. ಅವಳಿಗೂ ಏನು ಜಾಸ್ತಿ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಹೆಗ್ರಿದೆ ಅಷ್ಟೇ ನಮ್ಮ ಪುಣ್ಯಕ್ಕೆ.
ನನ್ನ ಮೊಬೈಲ್ ಫುಲ್ಲು ಎಣ್ಣೆ ಆಗೋಯಿತು, ಒಂದು ಚೂರು ಕಾಣ್ತಾ ಇರಲಿಲ್ಲ. ಯಾಕಂದರೆ ಕ್ಯಾಮ್ರಾಗೆಲ್ಲ ಫುಲ್ ಎಣ್ಣೆ ಆಗಿ ಒಂಥರ ಬ್ಲರ್ರಾಗಿ ಕಾಣ್ತಾಯಿದೆ. ನಿಮ್ಗೆ ಅಬ್ಸರ್ವ್ ಆಗ್ಬೋದು ಇದರಲ್ಲಿ ಎಷ್ಟು ಒರೆಸ್ತಾ ಇದ್ದೀನಿ, ಅದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಇವತ್ತೊಂದು ದೊಡ್ಡ ಆಪತ್ತಿಂದನೇ ಬಚಾವಾದ್ವಿ ಅನ್ಬೋದು. ನೋಡಿ ಇಲ್ಲೆಲ್ಲ ಎಣ್ಣೆ. ಎಲ್ಲರೂ ಅಡುಗೆ ಮಾಡಬೇಕಾದ್ರೆ ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ. ಅದರಲ್ಲೂ ಮಕ್ಕಳನ್ನಂತೂ ಪಕ್ಕದಲ್ಲಿ ಇಟ್ಕೊಂಡು ಅಡುಗೆ ಮಾಡೋದಕ್ಕೆ ಹೋಗಬೇಡಿ. ಅದು ಏನೇ ಒಂದಾಗಲಿ, ಚಿಕ್ಕ ರೆಸಿಪಿನಾಗಲಿ ದೊಡ್ಡದನ್ನಾಗಲಿ, ಇಲ್ಲ ರೈಸ್ ಇಡಬೇಕಾದ್ರನ್ನಾಗಲಿ, ದಯವಿಟ್ಟು ಯಾರೂ ಮಕ್ಕಳನ್ನಂತೂ ಹತ್ರ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ನಮ್ಗೇನಾನ ಆಯಿತು ಅಂದರೆ ನಾವು ತಡ್ಕೊಬೋದು, ಇನ್ನು ಮಕ್ಳಿಗಾಯಿತು ಅಂದರೆ ತಡ್ಕೊಳಕ್ಕಾಗಲ್ಲ. ಅವರು ನೋವು ಅದು ಇದು ಅನ್ನೋವಾಗ ಅಂತೂ ನಮ್ಗಾಗಿರೋದೇ ಮರ್ತೋಯ್ತು, ಮರ್ತೋಗ್ಬಿಡುತ್ತೆ, ನಮ್ಗಾಗಿರೋದೇ ಮರ್ತೋಗ್ಬಿಡುತ್ತೆ. ಅದರಲ್ಲೂ ನನಗೆ ಜಾಸ್ತಿ ಹೆಗ್ರಿದೆ, ಲೆಕ್ಕದಲ್ಲಿ ನನಗೆ ಜಾಸ್ತಿ ಎಗ್ರಿರೋದು. ಇಲ್ಲೆಲ್ಲ ಕಾಣ್ತಾ ಇರ್ಬೋದು, ತೋರಿಸ್ತೀನಿ, ರೆಡ್ಡಾಗಿ ಹೋಗ್ಬಿಟ್ಟಿದೆ. ಏನಂದರೆ ಅವಳಿಗೆ ನನಗೆ ಸಿಡ್ದಿರೋದಕ್ಕಿಂತ ಅವಳಿಗೆ ಸಿಡಿತಲ್ಲ, ನನಗೆ ಅದು ತುಂಬ ಭಯ ಆಗೋಯ್ತು, ಏನಾಗೋಯ್ತು ಏನೋ ಅಂದ್ಬಿಟ್ಟು. ಬಟ್ ಉರಿತಾ ಇದೆ ಅಂತ ಹೇಳ್ತಾ ಇದ್ದಾಳೆ, ನೋಡೋಣ. ಕೋಲ್ಗೇಟ್ ಪೇಸ್ಟೆಲ್ಲ ಹಾಕಿದ್ದೀನಿ, ಕೂಲ್ ಆಗುತ್ತೆ, ಜಾಸ್ತಿ ಸಿಡ್ದಿಲ್ಲ ದೇವ್ರ ದಯದಿಂದ. ಆದಷ್ಟು ನೋಡ್ಕೊಂಡು ಮಾಡಿ ಫ್ರೆಂಡ್ಸ್ ನೀವು.
ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಎಗರಿತ್ತು. ಅದು ಗೊತ್ತಾಗ್ತಾ ಇಲ್ಲ, ಬಿಸಿಯಲ್ಲಿ ಗೊತ್ತಾಗಲಿಲ್ಲ, ಆದರೆ ನೆಕ್ಸ್ಟ್ ಡೇ ಗೊತ್ತಾಯಿತು ತುಂಬ ಚೆನ್ನಾಗಿ ಎಲ್ಲೆಲ್ಲಿ ಬಿದ್ದಿದೆ ಎಣ್ಣೆ ಎಗರಿದೆ ಅಂದ್ಬಿಟ್ಟು. ಆನಂತರ ಈ ವಡೆ ಎಲ್ಲ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಮಜ್ಜಿಗೆಯಲ್ಲಿ ನೆನೆಸ್ಕೊಳ್ಬೇಕು. ಒಂದು ನಿಮಿಷನೂ ಇಲ್ಲ, ಒಂದು ಅರ್ಧ ನಿಮಿಷ ನೆನೆಸ್ಕೊಂಡಿದ ನಂತರ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಅದನ್ನು ತೆಗೆದು. ಇಲ್ಲ ಒಂದು ಗಾಜಿನ ಬೌಲ್ ಎಲ್ಲ ಇದ್ದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇಲ್ಲದೆ ಇರೋದಕ್ಕೆ ನಾನು ಈ ಥರ ಕೇಕ್ ಪ್ಯಾನಲ್ಲೇ ಹಾಕ್ಕೊಂಡು ಅದ್ರ ಮೇಲೆ ನಾವು ಬೀಟ್ ಮಾಡಿರುವ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಟರೆ ಸಾಕು. ಅದ್ರ ಮೇಲೆ ಸ್ವಲ್ಪ ಖಾರ ಬೂಂದಿ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಅದ್ರ ಮೇಲೆ. ನಿಜ ಇದನ್ನೆಲ್ಲ ಮಾಡಿ ಒಂದು ಸ್ಪೂನೂ ನಾನು ತಿನ್ನಲಿಲ್ಲ. ನೆಕ್ಸ್ಟ್ ಡೇ ತಿನ್ಕೊಂಡಿದ್ದಾಯಿತು. ಆಮೇಲೆ ನೆನಪಾಗಿದ್ದು ನೆಕ್ಸ್ಟ್ ಡೇ ಸಂಜೆ ಮೇಲೆ ನೆನಪಾಯಿತು, ಯಾಕಂದರೆ ಅಷ್ಟು ಭಯ ಬಿದ್ದುಬಿಟ್ಟಿದ್ಲು ಮಗಳು ಕೂಡ. ಇದನ್ನೆಲ್ಲ ಮುಗಿಸ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡೋದಷ್ಟೊತ್ತಿಗೆ ಸುಸ್ತಾಗೋಗ್ಬಿಟ್ಟಿದ್ವಿ ಎಲ್ಲನೂ. ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಮೊಸರೊಡೆ. ಒಂದ್ಸಲ ಟ್ರೈ ಮಾಡಿ. ಹೊರಗಡೆ ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಈ ಥರ ಹೆಲ್ತಿ ಆಗಿ ತಿನ್ನೋದು ತುಂಬ ಒಳ್ಳೆಯದು ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.